तेरी उल्फत की नवाजिश इश्क बन मुझ पर गिरे, दिल के सहराओं में भी तब फूल खिल गए, फूल खिल गए। तेरी उल्फत की नवाजिश इश्क बन मुझ पर गिरे, दिल के सहराओं में भी तब फूल खिल गए, फूल खिल गए। यूं लगा कुछ तुझसे मिलके तेरी आंखों में खो जाऊं, जब से मैंने तुझको देखा होश खो गए, होश खो गए।
तेरी ये कातिल अदाएं मेरे मन में यूं बसी, खुद को देखूं जब भी मैं तू तू नजर आए, तू नजर आए। तेरी उल्फत की नवाजिश इश्क बन मुझ पर गिरे, दिल की सहराओं में भी तब फूल खिल गए, फूल खिल गए।
ತುಂಬಾ ದೊಡ್ಡ ಮನೆ ಅಲ್ವಾ? ಇಷ್ಟ ಆಯ್ತಾ ನಿನಗೆ?
ಹಾ
ಗೊತ್ತಾ, ಚಿಕ್ಕಪ್ಪಂಗಂತೂ ನಮ್ ಕಂಡ್ರೆ ತುಂಬಾ ಇಷ್ಟ.
ಹಾ
ಈಗ ನಮ್ಮನ್ನ ನೋಡಿದ ತಕ್ಷಣ ತುಂಬಾ ಸಂತೋಷ ಪಡ್ತಾರೆ ನೋಡ್ತಿರು. <laughs> ಹಾ ಸರಿ, ಅವರು ಸರ್ಪ್ರೈಸ್ ಆಗ್ತಾರೆ.
ಆಹಾ ನೋಡೋಣ.
ಏ ರಾಜು ಅಣ್ಣ, ನಮಸ್ತೆ. ನಮಸ್ತೆ ಅದ್ಗೆ,
ನಮಸ್ತೆ.
ನಮಸ್ತೆ ನಮಸ್ತೆ.
ಹೇಗಿದ್ದೀರಾ?
First class. ಮತ್ತೆ ನೀನು ಸ್ವಲ್ಪ ದಪ್ಪ ಆಗ್ಬಿಟ್ಟಿದ್ಯಾ?
ನಾನ್ ಚೆನ್ನಾಗಿದ್ದೀನಿ.
ಯಾರಿಂದ ಆದ್ರೂ ಸುತ್ತಿದ್ಯಾ?
ಅಯ್ಯೋ ಇಲ್ಲ ಅಣ್ಣ, ಇಲ್ಲ.
ಸರಿ, ಚಿಕ್ಕಪ್ಪ ಎಲ್ಲಿ?
ಅವರು ಒಳಗಡೆ ನಿಮಗೆ ಕಾಯ್ತಿದ್ದಾರೆ, ಬನ್ನಿ ಹೋಗೋಣ.
ಹಾ ಸರಿ ಬಾ. ಚಿಕ್ಕಪ್ಪ,
ಓ ಮಗನೇ, ಬಾ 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 ಬಾ. ಚೆನ್ನಾಗಿರಿ
ಆಶೀರ್ವಾದ ಮಾಡಿ.
ನಮಸ್ತೆ ನಿಮ್ಗೆ.
ಚೆನ್ನಾಗಿರು ಮಗಳೇ. ಒಳ್ಳೇದಾಯ್ತು ನೀವು ಊರ್ ಬಿಟ್ಟು ಬಂದಿದ್ದು. ಊರಲ್ಲೇನಿದೆ, ಸಿಟಿಯಲ್ಲಿ ಇರೋದೇ ಬೇರೆ ಥರ. ಬಾ ಬಾ ಬಾ, ಕುತ್ಕೋ ಮಗಳೇ, ನೀನು ಕುತ್ಕೋಪ.
ಹ್ಮ್ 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 ಹಾ, ನೀವ್ ಹೇಗಿದ್ದೀರಾ?
ಹಾ, ನಾನ್ ಚೆನ್ನಾಗಿದ್ದೀನಿ. ಒಳ್ಳೇದಾಯ್ತು ನೀನ್ ಟ್ರಾನ್ಸ್ಫರ್ ಇಲ್ಲಾಗಿರೋದು. ನಿನಗೆ ತಾತ ನೆನಪು ಬರೋದೇ ಇಲ್ವಲ್ಲ, ಮರೆತ್ಬಿಟ್ಟಿದ್ದೀರ ನಾನು.
ಹಾಗೇನಿಲ್ಲ. ಹ್ಮ್ ಹ್ಮ್
ಹಾ ಹೌದು, ಇವರು ಮನೆನ ಬಾಡಿಗೆಗೆ ತಗೊಳ್ಳೋಣ ಅಂತ ಹೇಳ್ತಾ ಇದ್ರು. ಅದಕ್ಕೆ ನಾನ್ ಹೇಳ್ದೆ, ಮನೆ ಇಷ್ಟು ದೊಡ್ಡದಾಗಿರ್ಬೇಕಾದ್ರೆ ನಾವ್ಯಾಕೆ ಬಾಡಿಗೆಗಿರ್ಬೇಕು ಅಂತ.
ಸರಿಯಾಗಿ ಹೇಳ್ತಿದ್ಯಾ ಮಗಳೇ, ಸರಿಯಾಗಿ ಹೇಳ್ತಿದ್ಯಾ. ನಿಮ್ದೇ ಮನೆ ಅಲ್ವಾ ಇದು?
ಅದಕ್ಕೆ ನಾನು ಇವ್ರಿಗೆ ಹೇಳ್ದೆ, ಇಲ್ಲಿ ನೀವ್ ಬೇರೆ ಒಬ್ರೇ ಇರ್ತೀರಾ, ನಮ್ ಜೊತೆನೇ ಇದ್ರೆ ಆಗ ಮನ್ಸು ಶಾಂತವಾಗಿರುತ್ತೆ.
ಹಾ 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 ಸರಿಯಾಗಿ ಹೇಳ್ದೆ.
ಆದ್ರೆ ಇವ್ರಿ ಮಾತನ್ನ ಹೇಳೋಕೆ ನಾಚ್ಕೋತಿದ್ರು.
ಇವನ್ ಹುಡ್ದಾಗಿನಿಂದನೂ ಹೀಗೆ ನಾಚ್ಕೊಂತಾನೆ. ಮಾತಾಡ್ತಾ ಇದ್ರೆ ಮಾತಾಡ್ತಾನೆ ಇರ್ತೀವಿ. ಮೊದಲು ಹೋಗಿ ನೀವಿಬ್ರು ಫ್ರೆಶ್ ಆಗಿ ಬನ್ನಿ, ಆಮೇಲೆ ಮಾತಾಡೋಣ, ಸರಿನಾ?
ಹ್ಮ್ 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 ಹಾ
ಅಜಯ್, ನಿಮ್ ಹತ್ರ ಒಂದ್ ಮಾತ್ ಕೇಳಲಾ?
ಹಾ ಹಾ ಕೇಳು.
ನಿಮ್ಮ ಚಿಕ್ಕಮ್ಮ ಅಷ್ಟು ಚಿಕ್ಕ ವಯಸ್ಸಲ್ಲಿ ತೀರ್ಕೊಂಡ್ರು ಕೂಡ ನಿಮ್ ಚಿಕ್ಕಪ್ಪ ಇನ್ನೊಂದ್ ಮದ್ವೆ ಯಾಕಾಗ್ಲಿಲ್ಲ?
ಹ್ಮ್ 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 ಬಹುಶಃ ಚಿಕ್ಕಪ್ಪ ಚಿಕ್ಕಮ್ಮನ್ನ ತುಂಬಾ ಪ್ರೀತಿಸ್ತಿದ್ರನ್ಸುತ್ತೆ. ನೀನು ನನ್ನ ಪ್ರೀತಿಸೋ ಹಾಗೆ ಅದಕ್ಕೇನೆ ಇರ್ಬೋದು ಅವರು ಮದ್ವೆನೇ ಆಗಿಲ್ಲ. ಅಷ್ಟೇ ಅಲ್ಲ, ಅವ್ರಿಗೆ ಕುಟುಂಬ ಅಂದ್ರೆ ತುಂಬಾ ಮುಖ್ಯ. ಮತ್ತೆ ಇನ್ನೊಂದು ಗೊತ್ತಾ, ಅವ್ರು ನನ್ನ ತುಂಬಾ ಇಷ್ಟಪಡ್ತಾರೆ, ನಿಂತರನೇ.
ಹ್ಮ್, ಓಕೆ.
ಹ್ಮ್ ಹ್ಮ್ ಹ್ಮ್
ಹಾಗಾದ್ರೆ ನಿಮ್ ಚಿಕ್ಕಪ್ಪ ಅವರು ಇಡೀ ಪ್ರಾಪರ್ಟಿನ ನಿಮ್ ಹೆಸ್ರಿಗೆ ಬರೀತಾರಾ?
ಅದಕ್ಕಿಂತ ಮುಖ್ಯವಾಗಿ ನನಗೆ ಅವ್ರ ಪ್ರಾಪರ್ಟಿ ಮೇಲೆ ಯಾವುದೇ ಇಂಟ್ರೆಸ್ಟ್ ಇಲ್ಲ. ಅರೆ, ನಮ್ಮೂರಲ್ಲಿ ನಮ್ದೇ ಎಷ್ಟೋ ಜಮೀನಿದೆಯಲ್ಲ, ಒಳ್ಳೆ ಕೆಲ್ಸ ಇದೆ, ಒಳ್ಳೆ ಸಂಬಳ ಬರುತ್ತೆ, ಇನ್ನೇನ್ ಕೊರತೆ?
ಆದ್ರೆ
ಆದ್ರೆಗಿದ್ರೆ ಏನೂ ಇಲ್ಲ. ಬೇಡ್ದಿರೋ ವಿಷಯನ ತಲೆಯಿಂದ ತೆಗ್ದಾಕು, ಸರಿನಾ? ಬಾಯ್ಲಿ. ಹ್ಮ್ ಹ್ಮ್ ಹ್ಮ್
ಅಯ್ಯೋ ಬಿಡಿ, ನಾನ್ ಹೋಗಿ ಫ್ರೆಶ್ ಆಗ್ಬೇಕು. ಯಾವಾಗಂದ್ರೆ ಅವಾಗ್ಲೇ ಶುರು ಮಾಡ್ತೀರಾ?
ವರ್ಮಾ ಅವರೇ,
ಹೇಳಿ ಸರ್.
ರೀ ವರ್ಮಾ, ನಿಮಗೆ ಎಷ್ಟು ಸಲ ಶೇವಿಂಗ್ ಮಾಡ್ಕೊಂಬನ್ನಿ ಅಂತ ಹೇಳ್ತೀನಿ, ನೀವು ಹಿಂಗೆ ಬರ್ತೀರಲ್ರಿ, ನಾಚಿಕೆ ಬರಲ್ವೇನ್ರಿ ನಿಮಗೆ? ಅರ್ಥ ಮಾಡ್ಕೊಳ್ಳಿ. ಆ ಟ್ಯಾಕ್ಸ್ ತುಂಬಿದ್ರಾ?
ಹೌದು ಸರ್, ನಾವು ಹೋದ ತಿಂಗಳು ಜಮೀನ ಖರೀದಿ ಮಾಡಿದ್ವಲ್ಲ, ಅದರದ್ದು.
ನಾನು ನಿಮಗೆ ಕೇಳ್ತಿರೋದು ಟ್ಯಾಕ್ಸ್ ತುಂಬಿದ್ರಾ ಅಂತ.
ಹೌದು, ಅದು ಕೂಡ ಆಗೋಗುತ್ತೆ ಸರ್, ಟ್ಯಾಕ್ಸ್ ಕಟ್ಟಿದ್ದೀನಿ.
ಆಯ್ತಾ? ಹಾ, ಜಮೀನ್ದೇನು?
ಹೋದ ತಿಂಗಳು ಜಮೀನ ಖರೀದಿ ಮಾಡಿದ್ವಲ್ಲ, ಅದು ಎರಡು ಮೂರು ದಿನದಲ್ಲಿ ಪೇಪರ್ಸ್ ಬಂದ್ಬಿಡುತ್ತೆ.
ಹಾ ಸರಿ.
ಚಿಕ್ಕಪ್ಪ, ನಾನು ಹೋಗ್ಬರ್ತೀನಿ, ಸಂಜೆ ಸಿಗೋಣ.
ಹಾ ಹೋಬಾ ಮಗನೇ.
ಇಲ್ಲ ಇಲ್ಲ, ಸ್ವಲ್ಪ ತಿರು ವರ್ಮ ಅವರೇ. ಇವನು ಅಜಯ್ ನಮ್ಮ ರಿಲೇಷನ್ ಆಗಬೇಕು.
ಹ್ಞೂ
ಮತ್ತೆ ಅಜಯ್ ಇವರು ವರ್ಮ ಅಂತ ನಮ್ಮೆಲ್ಲ ಕೆಲಸ ಇವರೇ ನೋಡ್ಕೊತಾರೆ.
ಹ್ಮ್
ಹ್ಞೂ ಹ್ಞೂ ಚೆನ್ನಾಗಿರಪ್ಪ.
ವರ್ಮ ಅವರೇ, ಒಂದು ಕೆಲಸ ಮಾಡಿ, ಒಂದು ಪೇಪರ್ ರೆಡಿ ಮಾಡಿ. ಫಿಫ್ಟಿ ಪರ್ಸೆಂಟೇಜ್ ನನ್ನ ಪ್ರಾಪರ್ಟಿ ಏನಿದೆ ಅದು ಅಜಯ್ ಹೆಸರ ಮೇಲೆ, ಮತ್ತೆ ಫಿಫ್ಟಿ ಪರ್ಸೆಂಟೇಜ್ ನನ್ನ ವೈಫ್ ಚಾರಿಟಿ ನಡೆಸ್ತಾರಲ್ಲ ಅವ್ರ ಹೆಸರ ಮೇಲೆ.
ಸರಿ ಸರಿ ಸರ್. ಹ್ಞೂ ಹ್ಞೂ ಹ್ಞೂ
ಅಯ್ಯೋ ಚಿಕ್ಕಪ್ಪ, ಇದೆಲ್ಲ ಯಾಕೆ ಬೇಕು?
ಅಯ್ಯೋ ಮಗನೇ, ಇದೆಲ್ಲ ನಿಂದೇನೆ. ನೀನೇನು ಮಾಡ್ತಿದ್ಯಾ ಅದನ್ನ ಮಾಡ್ತಾ ಇರು, ಆಮೇಲೆ ಇದನ್ನೆಲ್ಲ ನೀನೇ ನೋಡ್ಕೋಬೇಕಲ್ವಾ? ಇದೆಲ್ಲ ಪ್ರಾಪರ್ಟಿ ನಿಂದೆ.
ಸರಿ, ನಿಮ್ಮಿಷ್ಟ ಬಂದಂಗೆ ಮಾಡಿ, ನಾನು ಹೋಗ್ತೀನಿ. ಸರಿ.
ಹಾಂ,
ಸರಿ. ಮತ್ತೆ ಇನ್ನೊಂದು ಸರ್, ಅದು ಹ್ಞೂ ಸರಿ ಸರ್.
ಮತ್ತೆ ನೀವು ಹೊರಡ್ರಿ, ಫೈಲ್ನ ಇಲ್ಲೇ ಇಟ್ಬಿಡಿ.
ಮತ್ತೆ ಆದಷ್ಟು ಬೇಗ ಪೇಪರ್ಸ್ನ ತಯಾರು ಮಾಡ್ತೀನಿ.
ಹ್ಞೂ ಸರಿ.
ಅತ್ತಿಗೆ ಅವರೇ, ಕಾಫಿ.
Thank you Chandu. ಹಾಗೆ ಈ ಇನ್ನೊಂದು ಕಾಫಿ ಯಾರಿಗೆ?
ಅದು ಸರ್ಗೋಸ್ಕರ.
ನೀನೊಂದು ಕೆಲಸ ಮಾಡು, ಗಾರ್ಡನ್ಗೆ ಹೋಗಿ ನಿನ್ ಗಿಡಕ್ಕೆ ನೀರಾಕು. ಅವ್ರಿಗೆ ಕಾಫಿ ನಾನು ಕೊಡ್ತೀನಿ.
ಸರಿ, ಖಂಡಿತ. ಓಕೆ.
ಓಕೆ? ಮಾವ ಅವರೇ, ನಿಮ್ಗೆ ಬಿಸಿ ಬಿಸಿ ಕಾಫಿ.
ಹಾಂ, ಅಯ್ಯೋ ಮಗಳೇ, ನೀನೇನಕ್ಕೆ ತಂದೆ?
ಅಯ್ಯೋ ಮಾವಯ್ಯ, ಇದ್ರಲ್ಲಿ ತೊಂದರೆ ಅನ್ನೋ ಮಾತು ಎಲ್ಲಿದೆ? ಇವತ್ತಿಂದ ನಿಮ್ಮ ಎಲ್ಲ ಅವಶ್ಯಕತೆನ ನಾನು ಪೂರೈಸ್ತೀನಿ. ತಗೊಳ್ಳಿ, ಬಿಸಿ ಬಿಸಿ ಕಾಫಿ ತಗೊಳ್ಳಿ. ಮಾವ ಅವ್ರೇ, ಮಾವ ಅವ್ರೇ.
ಕೂತ್ಕೋ ಕೂತ್ಕೋ.
ಮಾವಯ್ಯ, ಕಾಫಿಗೆ ಸಕ್ಕರೆ ಸ್ವಲ್ಪ ಜಾಸ್ತಿ ಆಯ್ತಲ್ವಾ?
ಇಲ್ಲ ಮಗಳೇ, ಅಷ್ಟೊಂದಿಲ್ಲ.
ಬೆಳಗಿನ ವಾತಾವರಣ ಎಷ್ಟು ಚೆನ್ನಾಗಿದೆ ಅಲ್ವಾ ಮಾವಯ್ಯ?
ಬೆಳಿಗ್ಗೆ ವಾತಾವರಣ, ಟೀ ಮತ್ತು ಕಾಫಿ ನೀನು ಮಾಡ್ಕೊಂಬಂದ್ರೆ ಚೆನ್ನಾಗಿರುತ್ತೆ.
ಸರಿ ಮಾವಯ್ಯ, ಕಾಫಿ ಮುಗ್ದಿದೆ, ನಾನೀಗ ಹೊರಡ್ತೀನಿ.
ಸರಿ. ಹಾಂ.
ಅನಿತಾ,
ಹ್ಮ್,
ನಿನ್ಗೊಂದು ವಿಷಯ ಗೊತ್ತಾ?
ಏನು?
ಚಿಕ್ಕಪ್ಪ ಅರ್ಧ ಪ್ರಾಪರ್ಟಿನ ನನ್ನ ಹೆಸ್ರಿಗೆ ಮಾಡಿದ್ದಾರೆ.
ಹ್ಮ್,
ಹ್ಮ್ ಹ್ಮ್ ಹ್ಮ್
ಹಾ ಗೊತ್ತು. ಇವತ್ತು ಅರ್ಧ ಪ್ರಾಪರ್ಟಿ ಬರ್ದಿದ್ದಾರೆ, ಮತ್ತೆ ನಾಳೆ ಪೂರ್ತಿ.
ಹ್ಮ್ ಹ್ಮ್ what nonsense Anita, please, ನೀನು ಯಾವುದೇ ತಪ್ಪು ನಿರ್ಧಾರ ಮಾಡಬಾರ್ದು.
ಹಾ, ಇದ್ರಲ್ಲಿ ತಪ್ಪೇನಿದೆ?
ನೋಡು ಅನಿತಾ, ತಪ್ಪೋ ಸರಿನೋ ನನಗೆ ಈ ಟಾಪಿಕ್ ಮೇಲೆ ಏನು ಮಾತಾಡಬಾರ್ದು. ನನಗೆ ಸುಸ್ತಾಗಿದೆ, ನನಗೆ ನಿದ್ದೆ ಬರ್ತಿದೆ. ಹ್ಮ್.
ಚಂದು,
ಹಾಂ ಅದಕ್ಕೆ ಅವರೇ.
ಈ ಕಾಫಿ ಮಾವಯ್ಯ ಅವ್ರಿಗ?
ಹಾಂ, ಅವ್ರಿಗೇನೆ.
ಆ ಹೌದಾ? ಮಾವಯ್ಯ ಅವರ ಇಡೀ ಜವಾಬ್ದಾರಿ ನಂದು.
ಹಾಂ ಹಾಂ
ಮತ್ತೆ ಇವತ್ತಿಂದ ನಾನು ಅವ್ರನ್ನ ನೋಡ್ಕೊಳ್ತೀನಿ. ನೀನು ಹೊರಗಡೆ ಕೆಲಸ ಮಾಡ್ಕೊ.
ಹಾಂ ಹಾಂ
ಮಾರ್ಕೆಟ್ಗೆ ಹೋಗಿ ತರಕಾರಿ ತಗೊಂಡ್ಬಾ.
ಸರಿ, ಖಂಡಿತ.
ಇದನ್ನ ನಾನು ಅವ್ರಿಗೆ ಕೊಡ್ತೀನಿ.
ಆಯಿತು.
ಮಾವಯ್ಯ,
ಹಾಂ, ಬಾ ಬಾ ಬಾ.
ನಿಮ್ಮ ಕಾಫಿ.
ಬೇಡ ಮಗಳೇ, ಅಲ್ಲಿ ಇಟ್ಬಿಡು. ಇವತ್ತು ಮೂಡಿಲ್ಲ ಕುಡಿಯೋದಿಕ್ಕೆ.
ಯಾಕೆ?
ಗೊತ್ತಿಲ್ಲ, ಕಾಲು ತುಂಬ ನೋಯ್ತಿದೆ ಮಗಳೇ.
ಹೌದಾ? ಹಾಗಿದ್ರೆ ನಾನ್ ನಿಮ್ ಕಾಲು ಒತ್ತುತ್ತೀನಿ.
ಇಲ್ಲ ಬೇಡ ಮಗಳೇ.
ಅಯ್ಯೋ ಕೊಡಿ, ನಾನು ಒತ್ತುತ್ತೀನಿ.
ಅಯ್ಯೋ ಇರ್ಲಿ ಬಿಡು ಮಗಳೇ.
ಪರವಾಗಿಲ್ಲ ಕೊಡಿ. ಮಾವಯ್ಯ, ನಿಮ್ಮತ್ರ ನಾನೊಂದು ಮಾತು ಕೇಳಲಾ?
ಹಾ ಮಗಳೇ ಕೇಳು.
ಅತ್ತೆ ಅವರು ನಿಮ್ಮನ್ ಬಿಟ್ಟು ಹೋದ್ಮೇಲೂ ನೀವು ಇನ್ನೊಂದು ಮದ್ವೆ ಯಾಕಾಗ್ಲಿಲ್ಲ?
ನೀನು ಅಜ್ಜಿ ನೆನಪಲ್ಲೇ ನನ್ನ ಜೀವನ ನಡೆಸ್ತಾ ಇದ್ದೀನಿ, ಅದಕ್ಕೆ ಮದುವೆ ಮಾಡ್ಕೊಂಡಿಲ್ಲ ಮಗಳೇ.
ಈಗ ನೋಡಿ ಮಾವಯ್ಯ, ಯಾರ್ದೋ ಜೀವನ ನಮ್ಮ ಜೀವನನ ನಿಲ್ಸೋದಿಲ್ಲ ಅಲ್ವಾ? ಈಗೇನಾದ್ರೂ ಅತ್ತೆ ಅವ್ರಿದ್ದಿದ್ರೆ ನಿಮ್ಮನ್ ಚೆನ್ನಾಗಿ ನೋಡ್ಕೊಳ್ತಿದ್ರಲ್ಲ, ನಿಮ್ ಪ್ರತಿ ಹೆಜ್ಜೆಲೂ ನಿಮ್ ಜೊತೆಲಿರ್ತಿದ್ರು. ಮತ್ತೆ ಹಾಗೆ ಮಾವಯ್ಯ, ಪ್ರತಿ ವ್ಯಕ್ತಿಗೂ ತಂದೆ ಆದಂತ ಅವಶ್ಯಕತೆ ಇರುತ್ತೆ.
ಓಕೆ, ಹಾಂ
ಮನುಷ್ಯ ಒಬ್ಬಂಟಿಯಾಗಿದ್ರೆ ಬೋರ್ ಆಗ್ತಾನೆ. ಸಪೋಸ್ ನಿಮಗ್ ಬೇಕು ಅಂದ್ರೆ ನಾನ್ ನಿಮ್ಮೊಬ್ಬಂಟಿತನನ ಶಾಶ್ವತವಾಗಿ ದೂರ ಮಾಡ್ತೀನಿ.
ಮಗಳೇ, ಏನ್ ಮಾಡ್ತಿದೀಯಾ?
ಹಾ
ಹುಚ್ಚ ನಿನಗೆ?
ಹೌದು, ಅದು ನಿಮ್ಮೊಬ್ಬಂಟಿತನನ ದೂರ ಮಾಡ್ತೀನಿ ಅಂತ ಬಂದ್ರೆ ನಿಮ್ ಕಣ್ಣಿಗೆ ನಾನು ಹುಚ್ಚಿ ಥರ ಕಾಣಿಸ್ತಿದ್ದೀನಾ? ಸರಿ, ಹೀಗೆ ಅನ್ಕೊಳ್ಳಿ. ಆದ್ರೆ ನೀವೀ ಥರ ಮಾತಾಡೋದನ್ನ ಬಿಟ್ಟು ಈ ಹುಚ್ಚಿ ಜಗತ್ತಲ್ಲಿ ಕಳೆದು ಹೋಗಿ.
ಹ್ಮ್
ಇಲ್ಲಿರೋದು ಕೇವಲ ನೀವು ಮತ್ತೆ ನಾನು. ನಮ್ಮಿಬ್ರನ್ ಬಿಟ್ಟು ಇಲ್ಲಿ ಬೇರೆ ಯಾರೂ ಇಲ್ಲ.
ಅನಿತಾ, ಈ ವಿಷಯ ಬೇರೆ ಯಾರಿಗೂ ಗೊತ್ತಾಗ್ಬಾರ್ದು.
ಅಯ್ಯೋ ಮಾವಯ್ಯ, ನೀವೇನು ಚಿಂತೆ ಮಾಡ್ಬೇಡಿ. ಅಷ್ಟಕ್ಕೂ ಇಂಥ ವಿಷಯ ಯಾರಿಗಾದ್ರೂ ಹೇಳೋದಕ್ಕಾಗತ್ತಾ ಹೇಳಿ?
ಅನೂಪ್,
ಹಾ ಅಂಕಲ್,
ಅನೂಪ್.
ನಮಸ್ತೆ.
ಹಾಂ, ನಮಸ್ಕಾರ ಅಣ್ಣಮ್ಮ. ಒಳ್ಳೇದಾಯ್ತು ನೀನು ಬಂದಿದ್ದು. ಸರಿ ಇದ್ದಾರಾ?
ಸರ್ ಮಲಗಿದ್ದಾರೆ.
ಸರಿ, ನೀನು ಒಂದು ಕೆಲಸ ಮಾಡು, ಇದು ತುಂಬ ಇಂಪಾರ್ಟೆಂಟ್ ಫೈಲ್, ಅವ್ರಿಗೆ ಕೊಟ್ಬಿಡು. ಮತ್ತೆ ನನಗೊಂದು ತುಂಬ ಇಂಪಾರ್ಟೆಂಟ್ ಆಗಿರೋ ಮೀಟಿಂಗ್ ಇದೆ, ಸರಿನಾ? ಅವ್ರಿಗೆ ಹೇಳ್ಬಿಡು ನಾನು ಸಂಜೆ ಸಿಗ್ತೀನಿ ಅಂತ. ಸರಿ ಮಗಳೇ, ನಾನು ಬರ್ತೀನಿ.
ಓಕೆ, ಸರಿ ಸರಿ.
ಅನಿತಾ, ಚಿಕ್ಕಪ್ಪ, ಅಯ್ಯೋ ಎಲ್ಲೋದ್ರು ಇವರೆಲ್ಲ? ನನಗೆ ಪ್ರಮೋಷನ್ ಆಗಿದೆ. ಆ, ಎಲ್ಲಿರ್ಬೋದು?
ಹಾ, ಇಲ್ಲಿ ಕೇಳಿಸ್ಕೊಳ್ಳಿ. ಇದು ವರ್ಮಾ ಅಂಕಲ್ ಬಂದು ಈ ಈ ಫೈಲ್ ಕೊಟ್ಟೋದ್ರು. ನಾಳೆ ಬಂದು ನಿಮ್ಮನ್ನ ನೋಡ್ತೀನಿ ಅಂತ ಹೇಳಿದ್ರು.
ಹೌದಾ?
ಅರೆ ಅನಿ, ಹ್ಮ್
ನಿಂಗೆ ಗೊತ್ತಾಯ್ತು ಏನಂತ?
ಇಲ್ಲ.
ಇದು ನನ್ನ ಪ್ರಾಪರ್ಟಿ ಫೈಲು. ಇದನ್ನ ಐವತ್ತು ಪರ್ಸೆಂಟೇಜ್ ಅಜಯ್ ಹೆಸರ ಮೇಲೆ ಮಾಡಿದ್ದೀನಿ, ಮತ್ತೆ ಐವತ್ತು ಪರ್ಸೆಂಟೇಜ್ ನಿನ್ನ ಹೆಸರ ಮೇಲೆ.
ಓಕೆ, ನಿಜವಾಗ್ಲೂ thank you ಮಾವಯ್ಯ.
ಚಿಕ್ಕಪ್ಪ, ಅರೆ ಎಲ್ಲಿ ಹೋದ್ರು ಇವರೆಲ್ಲ? ಹ್ಮ್ ಎಲ್ಲಿದ್ದೀರಾ ನೀವೆಲ್ಲ? ಎಲ್ಲಿ ಹೋದ್ರಿ? ಆ, ಆ, ಹಾ ಹ್ಮ್ ಹ್ಮ್
Love you. ಇದು ತಗೋ ನಿನ್ನ ಪತ್ರ.
Thank you so much.
ಇಲ್ಲಿ ಕೇಳು, ಇದೇನು ಉಟ್ಕೊಂಡಿದ್ಯಾ ನೀನು?
ಹಾ,
ನಾಳೆಯಿಂದ ಇದನ್ನು ಹಾಕೋಬೇಡ. ನಾನು ನಿನಗೆ ಈ ಸರ ಹಾಕ್ತೀನಿ. ಇದು ನಿನಗೋಸ್ಕರ ತಂದಿದ್ದೀನಿ.
ನಿಜವಾಗ್ಲೂ?
ಇದನ್ನು ಹಾಕ್ಲಾ?
ಚಿಕ್ಕಪ್ಪ, ಅನಿತಾ, ಚಿಕ್ಕಪ್ಪ, ಚಿಕ್ಕಪ್ಪ, ಇದೇನ್ ಮಾಡ್ತಿದ್ದೀರಾ ನಿಮ್ ಸೊಸೆ ಜೊತೆ? ಹ್ಮ್ ಮತ್ತೆ ನೀನು? ಹ್ಮ್ ಅಯ್ಯೋ ದೇವ್ರೇ, ಅಯ್ಯೋ ಏನ್ ಮಾಡ್ಲಿ ನಾನು?
ಇಲ್ಲ ಇಲ್ಲ, ಆತರ ಎಲ್ಲ ಏನಿಲ್ಲ. ಮಾವಯ್ಯ ಅವರು ಅವರ ಇಡೀ ಪ್ರಾಪರ್ಟಿನ ನಮ್ಮ ಹೆಸರು ಬರೆದ್ರು. ನೀವು ತಪ್ಪು ತಿಳ್ಕೊಳ್ತಿದ್ದೀರಾ.
ಹೌದಾ? ಇದೆಲ್ಲ ಪ್ರಾಪರ್ಟಿಗೋಸ್ಕರ ನಡೀತಿದ್ಯಾ? ಹ್ಮ್
ಅಜಯ್
ಹ್ಮ್ ಚಿಕ್ಕಪ್ಪ,
ಹೊಡೆದ್ಬಿಟ್ಟ.
ಮಾವಯ್ಯನ ಬಿಟ್ಬಿಡಿ, ಸತ್ತು ಹೋಗ್ತಾರ ಅವರು.
ಏ ಬಿಡೆ.
ಬಿಟ್ಬಿಡಿ, ಬಿಟ್ಬಿಡಿ, ಬಿಟ್ಬಿಡಿ ಅವ್ರನ್ನ, ಸತ್ತೋಗ್ತಾರ ಅವರು. ಅಜಯ್, ಅಜಯ್ ಬೇಡ. ಅಜಯ್ ಬಿಟ್ಬಿಡಿ. ಅಜಯ್ ಬಿಟ್ಬಿಡಿ ಅವರನ್ನ.
ಕಾನ್ಸ್ಟೇಬಲ್, ಕರ್ಕೊಂಬನ್ನಿ ಇವನ್ನ.
ಹೇಳಿ ಸರ್. Okay sir.